ಚಿತ್ರಮಂದಿರಗಳಿಗೆ ಜನ ಬರ್ತಿಲ್ಲ ಅಂತ ಹೇಳೋದು ಕಳೆದ ಎರಡು ವರ್ಷ ನಡೀತಾ ಇದೆ. ಯಾವತ್ತಾರು ಒಂದು ಸ್ಟಾರ್ ಸಿನಿಮಾ ಬಂದಾಗ ಅವರ ಅಭಿಮಾನಿಗಳು ಒಂದಿನ ಹೋಗಿ ಎರಡು ದಿನ ಹೋಗಿ ಗುಲ್ಲೆಬ್ಬಿಸಿ ಸಿನಿಮಾ ನೋಡ್ತಾರೆ. ಉಳಿದ ಟೈಮಲ್ಲಿ ಸಿನಿಮಾ ನೋಡಲ್ಲ. ಯಾಕಂದರೆ ಸಿನಿಮಾ ಈಗ ನಮಗೆ ಒಂದು ಎಂಟರ್ಟೈನ್ಮೆಂಟ್ ಮಾಧ್ಯಮ ಆಗಿ ಉಳಿದಿಲ್ಲ. ಅಂದರೆ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡೋದು ನಮಗೆ ಎಂಟರ್ಟೈನ್ಮೆಂಟ್ ಮಾಧ್ಯಮ ಆಗಿ ಉಳಿದಿಲ್ಲ. ನಾವು ಸಿನಿಮಾನ ಬೇರೆ ಬೇರೆ ಮಾಧ್ಯಮದಲ್ಲಿ ನೋಡ್ತೀವಿ. ಕೋವಿಡ್ ಬಂದ ನಂತರ ಆದ ಒಂದು ಬಹುದೊಡ್ಡ ಬದಲಾವಣೆ ಅಂದರೆ ಸ್ಕ್ರೀನ್ ಮನೆಯಲ್ಲೇ ಇದೆ ಅಂತ, ನಮ್ಮ ಕೈಲೇ ಇದೆ ಅಂತ ಗೊತ್ತಾಗಿದ್ದು. ಹೀಗಾಗಿ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡೋದು ಮಲ್ಟಿಪ್ಲೆಕ್ಸ್ಗಳು ಬಂದ ಆರಂಭದ ದಿನಗಳಲ್ಲಿ ಅಥವಾ ಮಾಲ್ಗಳು ಬಂದ ಆರಂಭದ ದಿನದಲ್ಲಿ ಒಂದು ಔಟಿಂಗ್ ಆಗಿತ್ತು. ಅಂದರೆ ಅಲ್ಲಿ ಹೋಗ್ತೀವಿ, ಅದು ದೊಡ್ಡ ಯಾವುದೋ ಮಾಲು, ಸ್ವಲ್ಪ ಶಾಪಿಂಗ್ ಮಾಡ್ತೀವಿ, ಏನೋ ಊಟ ಮಾಡಿ ಬರ್ತೀವಿ. ಹೀಗೆ ಕ್ರಮೇಣ ಅಂದರೆ ಒಂದು ಕಾಲದಲ್ಲಿ ಕೇವಲ ಚಿತ್ರಮಂದಿರ ಅಂತಿತ್ತಲ್ಲ, ಸಿನಿಮಾ ನೋಡೋಕ್ಕೆ ಹೋಗ್ತೀವಿ ಅಂತ, ಆಮೇಲೆ ಅದೊಂದು ಔಟಿಂಗ್ ಜಾಗ ಆಗಿ ಈಗ ಅದು ಕೂಡ ಹೊರಟೋಗಿದೆ. ನಮ್ಮ ಪ್ರಯಾರಿಟೀಸ್ ಬದಲಾಗಿದೆ. ಹೀಗಾಗಿ ಚಿತ್ರಮಂದಿರಕ್ಕೆ ಜನ ಬರದೇ ಇರೋದಕ್ಕೆ ಸಿನಿಮಾಗಳು ಕಾರಣ ಅಲ್ಲ. ಸಿನಿಮಾ ಚೆನ್ನಾಗಿಲ್ಲ, ಮೊದಲಿನ ಥರ ಸಿನಿಮಾ ಬರ್ತಾಯಿಲ್ಲ, ಇದು ಯಾವುದೂ ಕಾರಣ ಅಲ್ಲ. ಮೊದಲನೇ ಕಾಲದಲ್ಲೇ ಇಷ್ಟೇ ಕೆಟ್ಟ ಸಿನಿಮಾಗಳು ಬರ್ತಾಯಿದ್ವು. ಮೊದಲನೇ ಕಾಲದಲ್ಲೂ ನೂರು ಸಿನಿಮಾ ಆದರೆ ಇಪ್ಪತ್ತೈದು ಸಿನಿಮಾ ಗೆಲ್ತಿದ್ದಿದ್ದು. ಇವತ್ತು ನಾವು ಸಿನಿಮಾಗಳನ್ನು ಬೈದ ಪ್ರಯೋಜನ ಇಲ್ಲ, ಯಾಕಂದರೆ ನಮ್ಮ ಹ್ಯಾಬಿಟ್ ಬದಲಾಗಿದೆ, ಪ್ರಯಾರಿಟಿ ಬದಲಾಗಿದೆ. ಆದ್ದರಿಂದ ನಾವು ಚಿತ್ರಮಂದಿರಕ್ಕೆ ಹೋಗ್ತಿಲ್ಲ. ಸೊ ಚಿತ್ರಮಂದಿರಕ್ಕೆ ಹೋಗ್ತಿಲ್ಲ ಅನ್ನೋದು ನಿಜ, ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳೋದು ನಿಜ ಅಲ್ಲ. ಸಿನಿಮಾ ಬರಹಗಾರರು ಅಂತ ಇಲ್ಲ ಈಗ. ಯಾವ ಡೈರೆಕ್ಟ್ ಮಾಡ್ತಾನೋ ಅವನೇ ಸಿನಿಮಾ ಬರಹಗಾರ, ಯಾವ ನಿರ್ದೇಶನ ಮಾಡ್ತಾನೋ ಅವನೇ ಕತೆಗಾರ, ಅವನೇ ಚಿತ್ರಕಥೆಗಾರ, ಅವನೇ ಸಂಭಾಷಣೆಕಾರ. ಹೀಗಾಗಿ ಬರಹಗಾರರಿಗೆ ಈ ಇಂಡಸ್ಟ್ರಿಲಿ ಮರ್ಯಾದೆನೂ ಇಲ್ಲ, ಬೆಲೆನೂ ಇಲ್ಲ, ದುಡ್ಡು ಇಲ್ಲ, ಸೊ ಅಂಥವ್ರು ಯಾರೂ ಇಲ್ಲ. ಹೀಗಾಗಿ ಈ ಚಿತ್ರರಂಗದ ಬಹಳ ದೊಡ್ಡ ದೋಷ ಏನಂದರೆ ರೈಟ್ರುಗಳಿಗೆ ಗೌರವ ಕೊಡದೇ ಇರೋದು. ಇವತ್ತು ಕೂಡ ನನ್ನ ಹತ್ರ ಬರ್ತಾರೆ, ಸರ್ ನಿಮಗೊಂದು ಕತೆ ಕೊಡಿ ಅಂತೇಳಿ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಕನ್ನಡದಲ್ಲಿ ಒಂದು ಸಣ್ಣ ಕಥಾ ಸ್ಪರ್ಧೆ ಒಂದು ಲಕ್ಷ ರೂಪಾಯಿ ಕೊಡುತ್ತೆ. ಒಂದು ಸಣ್ಣ ಕತೆಗೆ, ಐದು ಪುಟದ ಸಣ್ಣ ಕತೆಗೆ ಒಂದು ಲಕ್ಷ ರೂಪಾಯಿ ಕೊಡುತ್ತೆ. ಒಂದು ಕಾದಂಬರಿ ಬರೆದ್ರೆ ನಿಮಗೆ ಪ್ರಿಂಟ್ ಮಾಡಿ ಮಾರಿದ್ರೆ ಒಂದು ಹತ್ತು ಲಕ್ಷ ಬರುತ್ತೆ. ಅದರಲ್ಲಿ ಇವತ್ತೊಂದು ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡುವವನು ಭಾಳ ನಿಕೃಷ್ಟವಾಗಿ ನೋಡ್ತಾನೆ ಕತೆಗಾರರನ್ನು. ಹೀಗಾಗಿ ಕತೆಗಾರರಿಗೆ ಯಾರಿಗೂ ಕೂಡ ಸಿನಿಮಾದಲ್ಲಿ ಆಸಕ್ತಿ ಇಲ್ಲ. ಅವರು ದುಡ್ಡು ಕೊಡಲ್ಲ, ಅವರು ಅದನ್ನು ಒಂದು ವೃತ್ತಿಯಾಗಿ ಮುಂದುವರ್ಸೋಕ್ಕೆ ಬಿಡಲ್ಲ. ಒಂದು ಸಿನಿಮಾ ಬರುತ್ತೆ, ಆ ಸಿನಿಮಾ ಸೋತ ತಕ್ಷಣ ಅವನನ್ನು ತೆಗೆದು ಹೊರಗೆ ಹಾಕ್ಬಿಡ್ತಾರೆ. ಈಗ ಒಂದು ಸಿನಿಮಾ ಮಾಡಿದ ತಕ್ಷಣ ಒಬ್ಬನನ್ನು ಹೈರ್ ಮಾಡಿದವನನ್ನು ಫೈರ್ ಮಾಡಿದರೆ ಯಾರು ಆ ವೃತ್ತಿಯಲ್ಲಿ ಉಳ್ಳಿಕ್ಕೆ ಬಯಸ್ತಾರೆ? ಅಂದರೆ ಅಲ್ಲಿ ಒಂದು ರೀತಿ ಸೆಕ್ಯೂರಿಟಿಯೇ ಇಲ್ಲ, ಜಾಬ್ ಸೆಕ್ಯೂರಿಟಿನೇ ಇಲ್ಲ. ಅಂದರೆ ಅದೊಂದು ಉದ್ಯಮವಾಗಿ ಅದನ್ನು ಒಂದು ಏನು ಬೇರೆ ಉದ್ಯಮಗಳ ಥರ ನಷ್ಟ ಆಗಲಿ ಲಾಭ ಆಗಲಿ ನಡೆಸ್ಕೊಂಡು ಹೋಗ್ತೀನಿ, ಹತ್ತು ವರ್ಷ ನಂತರ ಚೆನ್ನಾಗಿ ಮಾಡ್ತೀನಿ, ಈ ಥರದ ಒಂದು ದೂರದೃಷ್ಟಿನೇ ಇಲ್ಲ ಅವರಿಗೆ. ಅವ್ರಿಗೆ ಏನಾಗಿರುತ್ತೆ ಅಂದರೆ ಈ ಕ್ಷಣಕ್ಕೆ ಸಿನಿಮಾ ಮಾಡಬೇಕನ್ನಿಸಿದಾಗ ಇಲ್ಲಿಂದ ಒಂದು ಕತೆ ತರಬೇಕು, ಯಾರ ಥರ ನಾವು ಒಂದು ಬರೆಸ್ಬೇಕು, ಅದನ್ನು ಸಿನಿಮಾ ಮಾಡಿ ಬಿಟ್ಬಿಡಬೇಕು. ಈ ಧೋರಣೆ ಆವತ್ತಿಂದ ಇತ್ತಲ್ಲ, ಇವತ್ತಿನ ತನಕನೂ ಹಾಗೇ ಇದೆ ಅಂತ. ಅದು ಒಂದು ಕಾರ್ಪೊರೇಟ್ ಆದ ತಕ್ಷಣ ಒಂದು ಕಾರ್ಪೊರೇಟ್ ವಲಯ ಅಂತೇಳಿ ಆಗಿದೆ ಅಂತೇಳಿ ಹೇಳಿದ ಮೇಲೂ ಬದಲಾಗಿಲ್ಲ. ಸೊ ಆ ಚಾಳಿ, ಹಳೆಯ ಚಾಳಿ ಬಿಟ್ಟೋಗಿಲ್ಲ. ಹೀಗಾಗಿ ಅಲ್ಲಿ ನೀವು ಬಹಳ ಬುದ್ಧಿವಂತರನ್ನು ಅಲ್ಲಿ ಹೋಗುವಂಥ ನಿರೀಕ್ಷೆ ಮಾಡುವ ಹಾಗೆ ಇಲ್ಲ. ಕನ್ನಡದಲ್ಲಿರುವಂಥ ಅತ್ಯುತ್ತಮವಾದ young writers, they didn't want to go to there because they are not respected, they are not paid importantly.